Hello everyone, ಇದು ನಿಮ್ಮ ನೇತ್ರ. ಬಿಗ್ ಬಾಸ್ ಅವ್ರ ಕಡೆಯಿಂದ ಎರಡು ಪ್ರೋಮೋ ಅಪ್ಡೇಟ್ ಆಗಿದೆ. ಯೂಶಲಿ ಒನ್ ಓ ಕ್ಲಾಕ್ಗೆ ಬರೋದು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನಂಗಿರುತ್ತೆ ಪ್ರೋಮೋ. ಅದಾದಮೇಲೆ ಒಂದು ಮೂರು ಗಂಟೆ ಮೂರುವರೆ ಆ ಟೈಮಲ್ಲಿ ಒಂದು ಸೂಪರ್ ಆಗಿರೋ ಪ್ರೋಮೋ ಬಿಡ್ತಾರೆ ಯೂಶಲಿ ಬಿಗ್ ಬಾಸ್ ಅವ್ರ ಕಡೆಯಿಂದ. ಬಟ್ ಈ ಸಲ ಎರಡೂ ಪ್ರೋಮೋ ಬಿಟ್ಟಿರೋದು ಕೂಡ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಫಸ್ಟ್ ಪ್ರೋಮೋಲಿ ನಮ್ಮ ಮೋಕ್ಷಿತಾ ಅವರು ಹತ್ತಿರೋದನ್ನ ಸಾಂಗ್ ಆಡಬೇಕಾದ್ರೆ ಮಂಜಣ್ಣ ಅವರು ಹಾಡ್ಕೊಳ್ಳೋ ಅಂತ ಒಂದು ಪ್ರೋಮೋ ಬಿಡ್ತಾರೆ. ನೆಕ್ಸ್ಟ್ ಪ್ರೋಮೋ ಬಂದ್ಬಿಟ್ಟು ಒಂದು ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಒಂದು ಸಾರಿ ಒಂದು ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ಯಾರನ್ನ ಒಂದು ಆಚೆ ಇಡ್ತೀರಾ ಅಂತ ಮಂಜಣ್ಣನಿಗೆ ಮತ್ತೆ ಮೋಕ್ಷಿತಾಗೆ ಪವರ್ ಕೊಟ್ಟಾಗ ಇಬ್ರು ಒಂದೊಂದು ಅವರ ಅವ್ರಿಗೆ ಬೇಕಾದಂಗೆ ಅವರು ಡಿಸಿಷನ್ ತಗೊಳ್ಳೋದನ್ನ ಒಂದು ಪ್ರೋಮೋ ಆಗಿ ತೋರಿಸಿದ್ದಾರೆ. ಅದು ಏನು ಎತ್ತ ಎರಡು ಪ್ರೋಮೋನು ಅಂತ ಮಾತಾಡೋದಕ್ಕಿಂತ ಮುಂಚೆ ನನ್ನ ಚಾನಲ್ ನಿನ್ನೆ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ರೆ, ಇಲ್ಲಾಂದ್ರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಗೆ ಲೈಕ್ ಮಾಡೋದು, ಕಮೆಂಟ್ ಮಾಡೋದು ಮಾತ್ರ ಮರ್ತೋಗ್ಬಿಡಿ ಅಂತ ಹೇಳ್ತಾ ಇನ್ನು ಡೈರೆಕ್ಟ್ ವಿಚಾರಕ್ಕೆ ಬರೋದಾದ್ರೆ, ಫಸ್ಟ್ ಪ್ರೋಮೋ ಅಲ್ಲಿ ನಮ್ಮ ಮಂಜಣ್ಣ ಅವರು ನಮ್ಮ ಮೋಕ್ಷಿತಾ ಅವರು ಹತ್ತಿರೋದನ್ನ ಒಂದು ಇಮಿಟೇಟ್ ಮಾಡ್ಕೊಂಡು ತೋರಿಸ್ತಾ ಇರ್ತಾರೆ. ನನಗೆ ಅಲ್ಲಿ ಸರಿ ಅನ್ನಿಸ್ಲಿಲ್ಲ ಮಂಜಣ್ಣ ಅವ್ರದ್ದು. ಯಾಕಂದ್ರೆ ನಮ್ಮ ಮೋಕ್ಷಿತಾ ಅವರು ಅತ್ತಾಗ ಹಾಡು ಹೇಳ್ಕೊಂಡು ನನಗೆ ನಿಜವಾಗ್ಲೂ ಸಿಕ್ಕಾಪಟ್ಟೆ ಜೆನ್ಯೂನ್ ಅಂತ ಅನ್ನಿಸ್ತು. ಯಾವುದೋ ಒಂದು ಗೇಮ್ಗೋಸ್ಕರನೋ ಅದಕ್ಕೋಸ್ಕರನೋ ಅಲ್ಲಿ ಮೋಕ್ಷಿತಾ ಅವರು ಅಳ್ಳಿಲ್ಲ. ಹಂಗಂತ ಅನ್ಸಿದ್ರೆ ಮಂಜಣ್ಣ ಕೂಡ ಹತ್ರು, ಮಂಜಣ್ಣಂದು ಕೂಡ ಅಲ್ಲಿ ಜೆನ್ಯೂನ್ ಫೀಲಿಂಗ್ ಆಗಿತ್ತು, ಮೋಕ್ಷಿತದು ಕೂಡ ಅಲ್ಲಿ ಜೆನ್ಯೂನ್ ಫೀಲಿಂಗ್ ಆಗಿತ್ತು. ಇವರಿಬ್ರ ಮಧ್ಯೆ ತಗ್ಲಾಕೊಂಡಿದ್ದು ಗೌತಮಿ ಅಂತ ಅನ್ನಿಸ್ತು. ಗೌತಮಿದು ಫೇಕ್ ಕಣ್ಣೀರಾ ಅಂತ ನನಗೆ ಕ್ವಶನ್ ಮಾರ್ಕ್ ಅನ್ನಿಸ್ತು. ಬಟ್ ಮೋಕ್ಷಿತ ಮಾತ್ರ ಅವತ್ತು ಯಾವುದೇ ತರದ ಡ್ರಾಮಾ ಆಡಿರಲ್ಲ, ತುಂಬಾ ಜೆನ್ಯೂನ್ ಆಗಿ ಹತ್ತಿರ್ತಾರೆ. ಅದಾದ ತಕ್ಷಣ ನಮ್ಮ ಚೈತ್ರ ಕುಂದಾಪುರ ಶಿಶಿರು ಮತ್ತೆ ಇವರು ಕೂಡ ಹೋಗಿ ಖುದ್ದು ಮೋಕ್ಷಿತ ಅವರು ಕೂಡ ಖುದ್ದು ಡಿಸ್ಕಷನ್ ಮಾಡಿರ್ತಾರೆ. ಆ ನಮ್ಮ ಚೈತ್ರ ಅವರೇ ಹೇಳಿರ್ತಾರೆ, ಒಂದು ಏನದು ಒಂದು ಒಳ್ಳೆತನ, ಎಷ್ಟೇ ಕೆಟ್ಟತನ ಇದ್ದಿದ್ರು ಕೂಡ ಅದನ್ನ ಅಳಸಾಕಿ ಒಳ್ಳೆತನನೇ ಕಾಣೋದು, ಆ ಥರ ನಿಂದು ಜೆನ್ಯೂನ್ ಫೀಲಿಂಗ್ ಕಾಣಿಸ್ತು ನೀನು ಹಾಡು ಹೇಳ್ಬೇಕಾದ್ರೆ ಅಂತ ಚೈತ್ರ ಕುಂದಾಪುರ ಅವರು ಮೋಕ್ಷಿತಾಗೆ ಹೇಳಿರ್ತಾರೆ. ಬಟ್ ಮಂಜಣ್ಣ ಅದು ನಾಮಿನೇಷನ್ ಅಲ್ಲಿ ಸೇವ್ ಆಗ್ಬೇಕು, ಮಂಜಣ್ಣನಿಗೆ ಒಂದು ಸೂಪರ್ ಪವರ್ ಇರುತ್ತೆ ಅಂತ ಯೋಚನೆ ಮಾಡಿ ಇವಳು ನಾಟಕ ಮಾಡಿದಾಳೆ ಅಂತ ಅರ್ಥ ಮಾಡ್ಕೊಂಡು ಈಗ ನಮ್ಮ ಮೋಕ್ಷಿತನ ಹಾಡು ಹೇಳ್ಕೊಂಡು ಅವ್ರನ್ನ ಇಮಿಟೇಟ್ ಮಾಡ್ತಿರೋದು ಸಿಕ್ಕಾಪಟ್ಟೆ ನನಗೆ ಬೇಜಾರಾಯ್ತು. ಹಂಗೆ ಮಾಡಬಾರ್ದಾಗಿತ್ತು ಮಂಜಣ್ಣ ಅಂತ ಅನ್ನಿಸ್ತು. ಕೂತ್ಕೊಂಡು ಮಾತಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಅದನ್ನೇ ನಮ್ಮ ಹನುಮಂತ ಅವರು ಬ್ಯಾಕಲ್ಲಿ ಮಾತಾಡ್ತಾ ಇರ್ತಾರೆ, ಏನ ಇವರು ಅಣ್ಣ ತಂಗಿಯವರು ಒಂದು ಕೂತ್ಕೊಂಡು ಮಾತಾಡಿ ಸಾಲ್ವ್ ಮಾಡ್ಕೊಳ್ಳೋದ್ ಬಿಟ್ಟು ಹಿಂಗೆ ಕಿತ್ತಾಡ್ತಾರೆ, ಇಲ್ಲಿ ರಾಜರಾಣಿನೇ ಚೆನ್ನಾಗಿಲ್ಲ ಅಂದ್ರೆ ನಾವು ಪ್ರಜೆಗಳೇನ್ ಮಾಡ್ತೀವಿ, ಏ ಧನರಾಜನ್ ಮತ್ತೆ ಭವ್ಯಕ್ಕನ್ನ ಮಾಡ್ರ ರಾಜರಾಣಿ ಅಂತ ಅಂದ್ಬಿಟ್ಟು ಅವ್ರು ಸಟೈರ್ ಆಗ್ತಾ ಇರ್ತಾರೆ. ಒಂಥರ ಕಾಲು ಎಳಿತಾ ಇರ್ತಾರೆ ಹನುಮಂತ ಅವರು, ಅವ್ರ ಒಪಿನಿಯನ್ನ ಮಾತಾಡ್ತಾ ಇರ್ತಾರೆ. ಅದನ್ನ ನಮಗೆ ಫಸ್ಟ್ ಪ್ರೋಮೋ ಅಲ್ಲಿ ತೋರಿಸ್ತಾರೆ. ಇನ್ನು ಸೆಕೆಂಡ್ ಪ್ರೋಮೋ ಬಗ್ಗೆ ಮಾತಾಡೋದಾದ್ರೆ, ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಸೂಪರ್ ಪವರ್ ಸಿಗುತ್ತೆ ಮೋಕ್ಷಿತಾ ಮತ್ತೆ ಮಂಜಣ್ಣಗೆ. ಆ ಪವರ್ ಏನಪ್ಪಾ ಅಂದ್ರೆ, ಯಾರನ್ನಾದ್ರೂ ಒಬ್ಬರನ್ನ ಅವ್ರ ಟೀಮಿಂದ ಕ್ಯಾಪ್ಟನ್ಸಿ ಟಾಸ್ಕ್ ಇಂದ ಆಚೆ ಇಡಬೇಕು. ಅಲ್ಲಿ ಮೋಕ್ಷಿತಾ ಅವರು ತ್ರಿವಿಕ್ರಮ್ನ ಯಾಕೆ ಗುರು ಇಷ್ಟೊಂದು ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಫಸ್ಟ್ ಆಫ್ ಆಲ್ ತ್ರಿವಿಕ್ರಮು ಬೇರೆಯವ್ರಿಗೆ ಯಾರಿಗಾದ್ರೂ ಮೋಸ ಮಾಡಿ ಗೆಲ್ಬೇಕು ಅನ್ನೋದು ನಮಗೆ ಫುಲ್ ಎಂಟೈರ್ ಸೀಸನ್ ನೋಡಿದಾಗ್ಲಿಂದ ನಮ್ಗೆ ಎಲ್ಲೂ ಅನ್ಸಲ್ಲ. ತುಂಬಾ ಜೆನ್ಯೂನಾಗೆ ಒಂದು ಟಫ್ ಕಾಂಪಿಟೇಷನ್ ಕೊಟ್ಟು ಹೊಡೆದಾಡಿ ಬಡ್ದಾಡಿ ಗೆದ್ದಿರೋದೇ ನಾವ್ ಯಾವತ್ತೂ ನೋಡಿರೋದು. ಹಂಗಿರ್ಬೇಕಾದ್ರೆ ಮೋಕ್ಷಿತ ಕಣ್ಣಿಗೆ ಯಾಕೆ ತ್ರಿವಿಕ್ರಮು ಮೋಸ ಮಾಡ್ತಾರೆ, ಆ ಕಡೆ ಈ ಕಡೆ ತಂದಿಡ್ತಾರೆ ಅಂತ ಅನ್ನಿಸ್ತಿದೆ ಅಂತ ನನಗಂತೂ ಗೊತ್ತಿಲ್ಲ. ಈ ಪಾಯಿಂಟ್ನ ಯಾಕೆ ಹೇಳಿರ್ತಾರೆ ಅಂದ್ರೆ, ನಿನ್ನೆ ಎಪಿಸೋಡಲ್ಲಿ ಗೌತಮಿ ತ್ರಿವಿಕ್ರಮ್ ಮಂಜಣ್ಣ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ನೋಡಿ ಮಂಜಣ್ಣ, ನಾನಂತೂ ಅವ್ರಿಗೇನು ಹೇಳೋ ಪ್ರಯತ್ನ ಪಟ್ಟಿಲ್ಲ, ಇನ್ನು ಅವರೇ ಬಂದ್ಬಿಟ್ಟು ನನ್ನ ಹತ್ರ ಹೇಳ್ಕೊಂಡಿದ್ದಾರೆ ಈ ತರ ನಿಮ್ ಬಗ್ಗೆ ಅವರು ಕೆಟ್ಟದಾಗಿ ಮಾತಾಡ್ತಿರ್ಬೇಕಾದ್ರೆ ನಾನು ನಿಜವಾಗ್ಲೂ ಕೆಟ್ಟವರು ನೀವು ಅಂತ ಅನ್ಕೊಂಡಿದ್ವಿ, ಬಟ್ ಇವಾಗ ಗೊತ್ತಾಗ್ತಾ ಇದೆ ನೀವು ಒಳ್ಳೆಯವರು ಅಂತ ಅಂತ ತ್ರಿವಿಕ್ರಮ್ಗೆ ಮೋಕ್ಷಿತ್ ಅವರು ಖುದ್ದಾಗಿ ಹೇಳಿದ್ರಂತೆ. ಆ ಪಾಯಿಂಟ್ನ ಬಂದ್ಬಿಟ್ಟು ಮೋ ನಮ್ಮ ತ್ರಿವಿಕ್ರಮ್ ಅವರು ಮಂಜಣ್ಣ ಮತ್ತೆ ಗೌತಮಿ ಅವ್ರ ಹತ್ರ ಹೇಳ್ತಾರೆ. ಮತ್ತೆ ನಿಮ್ಮ ಪಾಸಿಟಿವಿಟಿ ಬಗ್ಗೆ ಕೂಡ ನನಗೆ ಬಂದು ಮಾತಾಡಿದ್ದಾರೆ, ಅವ್ರು ಪಾಸಿಟಿವ್ ಅನ್ಕೊಂತಾ ಇದ್ದಾರೆ, ಬಟ್ ಅವ್ರ ಹತ್ರ ಇರೋದೆಲ್ಲ ನೆಗೆಟಿವ್ ಅಂತ ಮೋಕ್ಷಿತನೇ ನನ್ನ ಹತ್ರ ಬಂದು ಹೇಳಿರೋದು ಅಂತ ತ್ರಿವಿಕ್ರಮ್ ಹೋಗ್ಬಿಟ್ಟು ಮಂಜಣ್ಣ ಮತ್ತೆ ಗೌತಮಿಗೆ ಹೇಳ್ತಾರೆ. ಈ ಪಾಯಿಂಟ್ನ ಯಾಕೆ ಡಿಸ್ಕಷನ್ ಮಾಡ್ತಿರ್ತಾರೆ ಅಂದ್ರೆ, ನಮ್ಮ ತ್ರಿವಿಕ್ರಮ್ ಅವರು ಮೋಕ್ಷಿತ ಅವರು ಈ ತರ ಮೋಕ್ಷಿತ ಬಂದ್ಬಿಟ್ಟು ನಮ್ಮ ತ್ರಿವಿಕ್ರಮ್ ಈ ತರ ಚಾಡಿ ಹೇಳಿದ್ದಾರೆ ಮಂಜಣ್ಣನ ಬಗ್ಗೆ, ಬಟ್ ಮಂಜಣ್ಣನ ಹತ್ರನೇ ಚೆನ್ನಾಗಿರ್ತಾರೆ ಅಂತ ಒಂದು ಪಾಯಿಂಟ್ನ ನಾಮಿನೇಷನ್ ತಂದಾಗ, ನಾನಲ್ಲಮ್ಮ ಹೇಳೋದು, ನೀನು ಚಾಡಿ ಹೇಳೋದು, ಅವ್ರ ಜೊತೆ ಇದ್ಬಿಟ್ಟು ಅಲ್ಲಿಂದ ಬಂದ್ಬಿಟ್ಟು ಗೌತಮಿ ಹಂಗೆ ಮಂಜಣ್ಣ ಹಿಂಗೆ ಅಂತ ಚಾಡಿ ಹೇಳಿದೆ ನನಗೆ. ಇವಾಗ ನಾಮಿನೇಷನ್ ಅಲ್ಲಿ ಬಂದ್ಬಿಟ್ಟು ನನ್ನ ಮೇಲೆ ಮಂಜಣ್ಣಂಗೆ ಚಾಡಿ ಹೇಳ್ತಾ ಇದ್ಯಾ, ನೀನು ಚಾಡಿ ಹೇಳೋದು, ನಾನಲ್ಲ ಗೋಮುಖ ವ್ಯಾಘ್ರ, ನೀನು ಎರಡು ತಲೆ ನಾಗರವು ಅಂತ ಒಂದು ಪಾಯಿಂಟ್ ಕೊಟ್ಬಿಟ್ಟು ತ್ರಿವಿಕ್ರಮ್ ಅವರು ನಾಮಿನೇಟ್ ಮಾಡಿರ್ತಾರೆ. ಇದನ್ನೆಲ್ಲ ನೋಡಿದ್ದ ಮೋಕ್ಷಿತಾಗೆ ಸರಿಯಾಗಿ ಹುರಿದೋಗಿದೆ. ಅದಕ್ಕೋಸ್ಕರನೇ ಅಲ್ಲಿಂದ ಇಲ್ಲಿ ತಂದಿಡ್ತಾರೆ, ಇಲ್ಲಿಂದ ಅಲ್ಲಿ ತಂದಿಡ್ತಾರೆ ಅಂತ ಹೇಳ್ಬಿಟ್ಟು ನಮ್ಮ ತ್ರಿವಿಕ್ರಮ್ನ ನಾಮಿನೇಟ್ ಮಾಡಿದ್ದಾರೆ. ಹಂಗಾದ್ರೆ ನಮ್ಮ ಮೋಕ್ಷಿತ ಅಕ್ಕ ಮಾಡಿರೋದೇನು, ಇಷ್ಟು ದಿನ ಗೌತಮಿ ಮತ್ತೆ ಮಂಜಣ್ಣನ ಜೊತೆ ಚೆನ್ನಾಗಿದ್ರು, ಓಕೆ, ಅಲ್ಲಿರೋದನ್ನ ತಂದ್ಬಿಟ್ಟು ಇವಾಗ ಬೇರೆ ಕಂಟೆಸ್ಟೆಂಟ್ಸ್ಗೆಲ್ಲ ಹೇಳ್ತಾ ಇದ್ದಾರೆ. ಸ್ಟಾರ್ಟಿಂಗು ನಮ್ಮ ಇವರು ಭವ್ಯ ಅವರು ಕ್ಯಾಪ್ಟನ್ ಆಗಿದ್ದಾಗ ಭವ್ಯ ತ್ರಿವಿಕ್ರಮ್ ಜೊತೆ ಚೆನ್ನಾಗಿದ್ರು, ಭವ್ಯ ತ್ರಿವಿಕ್ರಮ್ ಬಗ್ಗೆ ಮಂಜಣ್ಣ ಮತ್ತೆ ಗೌತಮಿ ಬಗ್ಗೆ ಎಲ್ಲಾನು ಹೇಳಿದ್ರು. ಇಲ್ಲಿ ಗೌತಮಿ ಮತ್ತೆ ಮಂಜಣ್ಣ ಮತ್ತೆ ಸಾರಿ ಭವ್ಯ ಮತ್ತೆ ನಮ್ಮ ತ್ರಿವಿಕ್ರಮ್ ಬಗ್ಗೆ ಎಲ್ಲ ತಿಳ್ಕೊಂಡು ಅದಾದ್ಮೇಲೆ ಆ ಪ್ಲೇಟ್ನೇ ಚೇಂಜ್ ಮಾಡ್ಬಿಟ್ಟು ತ್ರಿವಿಕ್ರಮ್ ಮತ್ತೆ ಏನ್ ಮಾತಾಡಿದ್ದಾರೆ ಅಂತ ಹೇಳ್ಬಿಟ್ಟು ಮಂಜಣ್ಣಂಗೆ ಹೇಳಿದ್ರು. ಇವತ್ತು ನಾಮಿನೇಷನ್ ಬಂದ್ಬಿಟ್ಟು ಚಾಡಿಕೋರಿ ಮೋಕ್ಷಿತನ ತ್ರಿವಿಕ್ರಮ್ನ ಅಲ್ಲಿ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಅಲ್ಲಿಂದ ಇಲ್ಲಿಗೆ ತಂದಿಕ್ಕೋದು, ಇಲ್ಲಿಂದ ಅಲ್ಲಿಗೆ ತಂದಿಕ್ಕೋದು ಮಾಡ್ತಾ ಇರೋದು ಮೋಕ್ಷಿತ ಅವರು. ತ್ರಿವಿಕ್ರಮ್ ಅವರು ಯಾವತ್ತು ಅಲ್ಲಿಂದ ಇಲ್ಲಿಗೆ ತಂದಿಕ್ಕೋದು, ಇಲ್ಲಿಂದ ಅಲ್ಲಿಗೆ ತಂದಿಕ್ಕೋದು ಮಾಡಲ್ಲ. ಇನ್ಫ್ಯಾಕ್ಟ್ ಅವ್ರಿಗೆ ಜೋಕ್ ಮಾಡ್ಬೇಕು ಅಂದ್ರೆ ಅವ್ರ ಮುಖದ ಮೇಲೆ ಹೋಗಿ ಜೋಕ್ ಮಾಡಿ, ಕಾಲು ಎಳಿಬೇಕಂದ್ರೆ ಮುಖದ ಮೇಲೆನೆ ಹೋಗಿ ಕಾಲು ಎಳಿತಾರೆ. ಮತ್ತೆ ಮತ್ತೆ ಏನಾದ್ರು ಜಗಳ ಮಾಡ್ಬೇಕಂದ್ರೂ ಕೂಡ ಅವ್ರ ಫೇಸ್ ಮೇಲೆ ಹೋಗ್ಬಿಟ್ಟು ನಿಂತ್ಕೊಂಡು ಜಗಳ ಮಾಡ್ತಾರೆ. ಆ ಥರ ವ್ಯಕ್ತಿತ್ವ ಆಕ್ಚುಲಿ ತ್ರಿವಿಕ್ರಮ್ದು. ಬಟ್ ಇವರು ಈ ಥರ ರೀಸನ್ ಹೇಳಿರೋದು, ಅವ್ರು ಏನ್ ತಪ್ಪು ಮಾಡ್ತಾ ಇದ್ದಾರೋ ಅದನ್ನೇ ಬೇರೆಯವ್ರು ತಪ್ಪು ಮಾಡ್ತಾ ಇದ್ದಾರೆ ಅಂತ ಮೋಕ್ಷಿತ್ ಅವರು ಎತ್ತು ತೋರಿಸ್ತಾ ಇದ್ದಾರೆ ಅಂತ ನನಗೆ ಅನ್ನಿಸ್ತು. ನಿಮ್ಗೆ ಏನ್ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಅದಕ್ಕೆ ನಮ್ಮ ತ್ರಿವಿಕ್ರಮ್ ಅವರು ಅದಕ್ಕೆ ಕೌಂಟರ್ ಕೊಡ್ತಾರೆ, ಈ ತರ ಗೋಸಂಬೆ ತರ ಆಟ ಆಡ್ತೀನಿ ಅಂತ ಹೇಳಿದ್ರೆ ನಾನು ಇನ್ನೊಂದ್ ತರನೇ ಆಟ ಆಡ್ತಿದ್ನಲ್ಲ ಅಂತ ಹೇಳ್ತಾರೆ. ಆಕ್ಚುಲಿ ಇನ್ನೊಂದ್ ತರದ ಆಟನೇ ನಾವೆಲ್ಲ ತ್ರಿವಿಕ್ರಮ್ ಅವರಿಂದ ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು. ಈ ತರ ಸಾಫ್ಟ್ ತ್ರಿವಿಕ್ರಮ್ನ ಖಂಡಿತ ನಾವ್ ಯಾರು ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ. ಎಲ್ಲಾರ್ ಜೊತೆನೂ ಜೋರ್ ಜೋರಾಗಿ ಮಾತಾಡ್ಬೇಕು, ಎಲ್ಲಾರ್ನು ಎದುರಾಕೋಬೇಕು, ಎಲ್ಲಾರ್ ಜೊತೆನೂ ಗುದ್ದಾಡ್ಬೇಕು, ಆ ತರ ತ್ರಿವಿಕ್ರಮ್ನ ನಾವ್ ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು. ಇಲ್ಲಿ ಒಂದ್ ಸ್ವಲ್ಪ ಸಾಫ್ಟ್ ಆಗಿದ್ದಾರ ಅಂತ ಅನ್ಸುತ್ತೆ. ಬಟ್ ಫಿಸಿಕಲ್ ಟಾಸ್ಕ್ ಅಂತ ಬಂದಾಗ ಅವ್ರು ಹಂಡ್ರೆಡ್ ಪರ್ಸೆಂಟ್ ಖಂಡಿತ ಇರುತ್ತೆ. ಮಾತಾಡ್ಬೇಕಾದ್ರೆ ಬುದ್ಧಿಬಲ ಅಂತೂ ತ್ರಿವಿಕ್ರಮ್ನ ಮೀರ್ಸಕ್ಕೆ ಮನೆಯಲ್ಲಿಂದ ಯಾರಿಗೂ ಸಾಧ್ಯನೇ ಇಲ್ಲ, ಅಷ್ಟು ಚೆನ್ನಾಗಿ ಆಡ್ತಾರೆ ಆಕ್ಚುಲಿ ತ್ರಿವಿಕ್ರಮ್ ಅವರು.
ಮೋಕ್ಷಿತ ತ್ರಿವಿಕ್ರಮ್ನ ಎಲಿಮಿನೇಟ್ ಮಾಡಿದ್ರೆ ಆ ಕಡೆ ನಮ್ಮ ಮಂಜಣ್ಣ ಬಂದ್ಬಿಟ್ಟು ರಜತ್ ಅವ್ರನ್ನ ಎಲಿಮಿನೇಟ್ ಮಾಡ್ತಾರೆ ಒಂದು ಕ್ಯಾಪ್ಟನ್ಸಿ ಟಾಸ್ಕಿಂದ. ಅಲ್ಲಿ ನಮ್ಮ ಮಂಜಣ್ಣ ಕೊಟ್ಟಿದ್ದ ರೀಸನು ತುಂಬ ಚೆನ್ನಾಗಿತ್ತು ಅಂತ ಅನ್ನಿಸ್ತು. ಯಾಕಂದರೆ ನಿಜವಾಗ್ಲೂ ರಜತ್ ಅವರಿಗೆ ಆ ಥರ ಅನಿಸುತ್ತೆ, ನಾನೇ ಈ ಮನೆಗೆ, ನಾನೇ ಎಲ್ಲ, ನಾನೇ ಬುದ್ಧಿವಂತ, ನಾನೇ ಫಿಸಿಕಲಿ ಸ್ಟ್ರಾಂಗು, ಇಲ್ಲಿ ಎಲ್ಲರೂ ಮಿಕ್ಕಿರೋ ಕಂಟೆಸ್ಟೆಂಟ್ಸ್ ಎಲ್ಲ ಚೋಟಾ ಮೋಟಾ ಕಂಟೆಸ್ಟೆಂಟ್ಸು ಅಂತ ನಿಜವಾಗ್ಲೂ ರಜತ್ ಅವರು ನಂಬಿದ್ದಾರೆ. ಅದನ್ನೇ ನಮ್ಮ ಮಂಜಣ್ಣ ಅವರು ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ರೀಸನ್ ಕೊಟ್ಟು ಆಚೆ ಇಟ್ಟಿದ್ದು ಖಂಡಿತ ಕರೆಕ್ಟೇ. ನಮ್ಮ ಮಂಜಣ್ಣ ಕೂಡ ಹಂಗೆ ಅಂದ್ಕೊಂಡಿದ್ದಾರೆ, ನಾನೇ ಎಲ್ಲ, ನಾನು ತ್ರಿವಿಕ್ರಮು ತುಂಬ ಸ್ಟ್ರಾಂಗ್ ಕಂಟೆಸ್ಟೆಂಟು, ಇನ್ನು ಮಿಕ್ಕಿದವರೆಲ್ಲ ಚೋಟ ಚೋಟ ಪೀಸು ಅಂತ. ಇನ್ಫ್ಯಾಕ್ಟ್ ಆ್ಯಕ್ಚುಲಿ ಮಂಜಣ್ಣ ಕೂಡ ಅಂದ್ಕೊಂಡಿದ್ದಾರೆ, ಅದನ್ನು ಹಂಗೆ ಅಂದ್ಕೊಂಡಿದ್ದಾರೆ ಅಂತ ವಿಟಿ ಕೂಡ ಪ್ಲೇ ಮಾಡಿ ತೋರಿಸಿದ್ರು. ಅದ್ರ ಬಗ್ಗೆ ಇವಾಗ ನಮ್ಮ ರಜತ್ ಅವರು ಮಾತಾಡ್ತಾ ಇರೋದು ಅಂತ ನನಗನ್ಸುತ್ತೆ, ವಿಟಿ ತೋರಿಸಿರೋದ್ರ ಬಗ್ಗೆನೇ ಅಂತ ನನಗನ್ಸುತ್ತೆ. ಯಾಕಂದರೆ ರಜತ್ ಅವರು ಅದಕ್ಕೆ ತಿರುಗಿ ಕೌಂಟರ್ ಕೊಡೋದು, ಏ ಯಪ್ಪ ಡಿಸೈಡ್ ಆಗೋಗ್ಬಿಟ್ಟಿದ್ದಾನೆ, ಯಪ್ಪ ವಿನ್ನರು ರನ್ನರ್ನು ಕೂಡ ಡಿಸೈಡ್ ಆಗ್ಬಿಟ್ಟಿದ್ದಾನೆ ಅಂದರೆ ಮೋಸ್ಟ್ಲಿ ಅಲ್ಲಿ ತ್ರಿವಿಕ್ರಮ್ನ ಅಡ್ರೆಸ್ ಮಾಡ್ತಾ ಇರಬಹುದು ರಜತ್ ಅವರು ಅಂತ ನನಗನ್ಸುತ್ತೆ. ವಿನ್ನರು ಮಂಜಣ್ಣ, ರನ್ನರ್ ಇವರು ಅಂತ ಡಿಸೈಡ್ ಆಗೋಗ್ಬಿಟ್ಟಿದ್ದಾರೆ, ನೋಡಪ್ಪ ಬಂದ ಇವನು, ನೋ ಅಲ್ಲಿ ಬರ್ತಾನ ಅವನ ಆಚೆಯಿಂದ. ಆ್ಯಕ್ಚುಲಿ ಮಂಜಣ್ಣ ಸಿಕ್ಕಾಪಟ್ಟೆ ವೀಕ್ ಆಗಿರೋದಂತೂ ನಿಜ. ಮೋಕ್ಷಿತ ಯಾವಾಗ ರಾಣಿ ಆದ್ರೋ ಅವಾಗ ಸುಮ್ಮನೆ ಅವ್ರ ಕ್ಯಾಪ್ಟನ್ಸಿ ರೂಮಿಂದ ಬಿಟ್ಟು ಬರ್ತಾನೆ ಇಲ್ಲ, ಆ ಕಡೆ ಈ ಕಡೆ ಓಡಾಡ್ತಾ ಇಲ್ಲ, ಯಾವ್ದ್ರಲ್ಲೂ ಇನ್ವಾಲ್ವ್ಮೆಂಟ್ ತಗೊಳ್ತಾ ಇಲ್ಲ. ಸಿಕ್ಕಾಪಟ್ಟೆ ವೀಕ್ ಆದರೂ ಆ ವೀಕ್ನೆಸ್ಗೆ ಏನು ಕಾರಣ ಅಂತ ಕೂಡ ಗೊತ್ತಿಲ್ಲ. ಅದನ್ನೇ ನಮ್ಮ ರಜತ್ ಅವರು ಕಾಲು ಎಳಿತಾ ಇರ್ತಾರೆ, ಇನ್ನ ಕ್ಯಾಪ್ಟನ್ ರೂಮಿಂದ ಬಿಟ್ಟು ಬರಲ್ಲ ಬಿಡು, ನೋಡು ಬೆಡ್ಶೀಟ್ ಉತ್ಕೊಂಡು ಹೆಂಗ್ ಕೂತವನೆ ಅಂತ ಹೇಳ್ತಾರೆ. ಅಲ್ಲಿ ಏನೋ ಒಂದು ಯೂಸ್ ಮಾಡ್ತಾರಪ್ಪ, ರೋಗ ಸಮಥಿಂಗ್ ಏನೋ ಯೂಸ್ ಮಾಡ್ತಾರೆ ರಜತ್ ಅವರು. ಇಲ್ಲಿ ನೋಡ್ತೀನಿ, ಪ್ಲೇ ಆಗಮ್ಮ. ಹಾ, ರೋಗಿಷ್ಟ್ರ ಥರ, ಕರೆಕ್ಟ್, ರೋಗಿಷ್ಟ್ರ ಥರ ಹಿಂಗೆ ಕುತ್ಕೊಂಡಿರ್ತಾನೆ. ಅವ್ನು ಎಲ್ಲೈತೆ, ಅವನಿಗೆ ಮುಖ ಎಲ್ಲೈತೆ ಆಚೆ ಬಂದು ನಮ್ಮನ್ನೆಲ್ಲ ನೋಡೋಕ್ಕೆ, ರೋಗಿಷ್ಟ ಅವನು, ರೋಗಿಷ್ಟ್ರ ಥರ ಇದ್ದಾನೆ ಅಂತ ಕಾಲು ಎಳಿತಾ ಇರ್ತಾರೆ. ಆ್ಯಕ್ಚುಲಿ ಮಂಜಣ್ಣ ಹಂಗೆ ರೋಗಿಷ್ಟ್ರ ಥರನೇ ಬೆಡ್ ಮೇಲೆ ಕೂತ್ಕೊಂಡು ಬೆಡ್ಶೀಟ್ ಹೊತ್ಕೊಂಡು ಕಾಲ ಕಳೀತಾ ಇದ್ದಾರೆ. ಅವ್ರ ಕ್ಯಾಪ್ಟನ ಗುರು ಅನ್ನೋ ಥರ ನನಗೆ ಡೌಟ್ ಆಗ್ತಾ ಇದೆ. ಆ ಮಹಾರಾಜನ್ ಪಟ್ಟನ ಫಸ್ಟು ಟೂ ಡೇಸು ಎಷ್ಟು ಹವಾ ಇಟ್ಕೊಂಡು ಒಂದು ಲೀಡ್ ಮಾಡಿದ್ರು. ಬಟ್ ಅದಾದಮೇಲೆ ಮೋಕ್ಷಿತ ರಾಣಿ ಅಂತ ಅನೌನ್ಸ್ ಮಾಡಿದ ತಕ್ಷಣ ಸಿಕ್ಕಾಪಟ್ಟೆ ಡೌನ್ ಆಗೋದ್ರು. ಮೋಕ್ಷಿತ ಅವರು ಅವ್ರು ಡೌನ್ ಆಗಿರೋದು ಮೋಕ್ಷಿತ್ ಅವ್ರಿಗೆ ಪ್ಲಸ್ ಆಗಿದೆ. ಮೋಕ್ಷಿತ್ ಅವ್ರು ಆ್ಯಕ್ಚುಲಿ ಸಿಕ್ಕಾಪಟ್ಟೆ ಹೈಲೈಟ್ ಆಗ್ತಿದ್ದಾರೆ, ಕಾಣಿಸ್ಕೊಳ್ತಾ ಇದ್ದಾರೆ, ಮತ್ತು ಅವ್ರ ಇನ್ವಾಲ್ವ್ಮೆಂಟು ಕೂಡ ಆ್ಯಕ್ಚುಲಿ ಅಷ್ಟೇ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನಮ್ಮ ರಜತ್ ಅವರು ಸ್ವಲ್ಪ ಓವರ್ ಕಾನ್ಫಿಡೆನ್ಸ್ನ ಕಡಿಮೆ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಿಂಗೆ ಎಷ್ಟು ದಿನ ಅಂತ ಎಕ್ಸ್ಪೆಕ್ಟ್ ಮಾಡೋದು, ಯಾರಾದರೂ ಒಬ್ರು ಅವ್ರ ಬಾಲ ಮುರಿಲೇಬೇಕು. ತ್ರಿವಿಕ್ರಮ್ ಎಕ್ಸ್ಪೆಷಲಿ ಓಪನ್ ಆಗಬೇಕು. ರಜತ್ ಅವ್ರನ್ನ ಬಾಯಿ ಮುಚ್ಚಿಸ್ಬೇಕು ಅಂದರೆ ತ್ರಿವಿಕ್ರಮ್ ಓಪನ್ ಅಪ್ ಆಗಬೇಕು, ತ್ರಿವಿಕ್ರಮ್ ಮಾತಾಡಬೇಕು, ಅವಾಗ್ಲೇ ಅದಕ್ಕೊಂದು ಲಗಾಮ್ ಇರೋದು ಅಂತ ನನಗನ್ಸುತ್ತೆ. ಓವರ್ ಆಲ್ ನೋಡಿದಾಗ ನಮ್ಮ ಮೋಕ್ಷಿತ ಅವರು ತೊಗೊಂಡಿರೋ ಡಿಸಿಷನು ಡೆಫಿನೆಟ್ಲಿ ರಾಂಗೇ. ಯಾಕಂದರೆ ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ ತಂದಿಡೋದು ಮೋಕ್ಷಿತ, ತ್ರಿವಿಕ್ರಮ್ ಅಲ್ಲ. ಅದು ತ್ರಿವಿಕ್ರಮ್ಗೆ ಅರ್ಥ ಆಗಿದೆ, ಮೋಕ್ಷಿತಗೆ ಅರ್ಥ ಆದರೆ ಚೆನ್ನಾಗಿರುತ್ತೆ ಅಂತ ನನಗನ್ಸುತ್ತೆ. ಇನ್ನು ಈ ಕಡೆ ಮಂಜಣ್ಣ ಬಂದ್ಬಿಟ್ಟು ರೀಸನ್ ಕೊಟ್ಟಿರೋದು ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಆಗಿದೆ. ಅದಾದಮೇಲೆ ಇನ್ನೂ ಮಿಕ್ಕಿದೆ ಅನ್ನೋದು ರೀಸನು ಚೆನ್ನಾಗಿ ಕೊಟ್ಟಿಲ್ವಾ ಏನು ಅಂತ ಗೊತ್ತಿಲ್ಲ. ಬಟ್ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಚೆ ಇಡೋದು ನಾವು ಎಂಟೈರ್ ಎಪಿಸೋಡ್ ನೋಡಿ ಯಾರು ಪರ್ಫಾರ್ಮ್ ಮಾಡಿಲ್ಲ ಅನ್ನೋದನ್ನ ನೋಡಿಕೊಂಡು ಆಚೆ ಇಡಬೇಕಾಗುತ್ತೆ. ನೋಡೋಣ ಇವತ್ತು ಎಪಿಸೋಡ್ ಹೆಂಗಿರುತ್ತೆ ಅಂತ. ಫುಲ್ ಕ್ರೇಜಿ ಕ್ರೇಜಿಯಾಗಂತೂ ಪ್ರೋಮೋ ಬಿಡ್ತಿದ್ದಾರೆ.
ಇಂಟ್ರೆಸ್ಟಿಂಗ್ ಅಂತೂ ಡೇ ಬೈ ಡೇ ಆಗ್ತಾ ಇದೆ ಬಿಗ್ ಬಾಸ್ ಅವರು. ಇಷ್ಟ ಆಗಿದ್ದು ಗುರು ಈ ವಿಡಿಯೋಗೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಮೆಂಟ್ ಮಾಡೋದನ್ನ ಮಾತ್ರ ಮರ್ತೋಗ್ಬಿಡಿ, ಲೈಕ್ ಮಾಡೋದನ್ನ ಮಾತ್ರ ಮರ್ತೋಗ್ಬಿಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you so much.